ಹಾಯ್ ಹಲೋ ನಮಸ್ಕಾರ, welcome to Anika Vlogs Kannada channel. ಎಲ್ರಿಗೂ ಕೂಡ ಸುಸ್ವಾಗತ. ಸೊ ಇವತ್ತು ನಾನು ಚಿಕನ್ ಸಾಂಬಾರನ್ನು ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಹಳ್ಳಿ ಸ್ಟೈಲಲ್ಲಿ ಅಂತ ತೋರಿಸ್ತೀನಿ. ಸೊ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೋಡಿ ಏನೇನು ಅಂತ. ಸೊ ಫಸ್ಟಿಗೆ ನಾನು ಈ ರೀತಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸು, ಹಾಗೆ ಒಂದು ನಾಲ್ಕು ಲವಂಗ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ಇಷ್ಟೇ ಇಂಗ್ರೀಡಿಯೆಂಟು, ತುಂಬ ಬೇಕಾಗಿಲ್ಲ. ಎಲ್ಲನೂ ಹಾಕ್ಕೊಂಡು ಮಿಕ್ಸಿಗೆ ನಾನು ಡೈರೆಕ್ಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಗ್ರೈಂಡ್ ಆದಮೇಲೆ ನೋಡಿ ಈ ಥರ ಇದೆ ಮಸಾಲ. ಸೊ ಕಂಪ್ಲೀಟಾಗಿ ಅಷ್ಟನ್ನು ಕಟ್ ಮಾಡಿಕೊಂಡು ಆ ರೀತಿ ರುಬ್ಕೋಬೇಕು. ಹೆವಿ ಇಂಗ್ರೀಡಿಯೆಂಟ್ ಅಂತೆಲ್ಲ ಏನೂ ಬೇಕಾಗಿಲ್ಲ. ಸೊ ಮಸಾಲ ನೋಡಿ ಏನು ಸೂಪರಾಗಿ ಗ್ರೀನಾಗಿ <laughs> ತುಂಬ ಚೆನ್ನಾಗಿದೆ. ಸೊ ಈಗ ನಾನು ಪಾತ್ರೆ ತೊಗೋತಾ ಇದ್ದೀನಿ. ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಬಿಡ್ತಾ ಇದ್ದೀನಿ. ಎಣ್ಣೆ ನಾನು ವಿತ್ ಸ್ಕಿನ್ ತರಿಸ್ಕೊಂಡಿರೋದ್ರಿಂದ ಚಿಕನನ್ನು ತುಂಬ ಎಣ್ಣೆ ಬೇಕು ಅಂತೆಲ್ಲ ಏನೂ ಇಲ್ಲ. ಸ್ವಲ್ಪ ಎಣ್ಣೆನ ನಾನು ಒಂದೆರಡು ಸ್ಪೂನಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಚಿಕನನ್ನು ಬಿಸಿ ಆಯಿಲ್ ಬಿಸಿ ಆದಮೇಲೆ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಸ್ಕಿನ್ ಬರ್ನಿಂಗು ವಿತ್ ಸ್ಕಿನ್ನೇ ನಾನು ಚಿಕನ್ ತರಿಸ್ಕೊಂಡಿರೋದು. ಸೊ ಈ ರೀತಿ ನಾನು ಚಿಕನನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಈ ಚಿಕನನ್ನು ಆಯಿಲಲ್ಲಿ ಮಸ್ಟ್ ಆ್ಯಂಡ್ should fry ಮಾಡಲೇಬೇಕು. ಯಾಕಂದರೆ ನೈಸರ್ಗಿಕವಾದ ಮೀಟಲ್ಲಿ ನೈಸರ್ಗಿಕವಾದ ಎಷ್ಟೋ ಬ್ಯಾಕ್ಟೀರಿಯಾ ಇರುತ್ತೆ, ಹಾಗಾಗಿ. ಸೊ ಮಧ್ಯದಲ್ಲಿ ಒಂದು ಕಾಲ್ ಬಂದಿತ್ತು, ಹಾಗಾಗಿ ಸ್ವಲ್ಪ ಸ್ಕಿಪ್ ಆಯಿತು. ನೋಡಿ ಆಯಿಲಲ್ಲಿ ಫ್ರೈ ಮಾಡಿದ್ಮೇಲೆ ಚಿಕನಲ್ಲಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ನಾನು ಚಿಕನ್ನ ವಾಶ್ ಮಾಡಿಬಿಟ್ಟೆ ಹಾಕೋದು, ಬಟ್ ಹಿಡಿದು ಹಿಡ್ಕೊಂಡಿರುವಂಥ ನೀರನ್ನು ಡ್ರೈ ಮಾಡಬೇಕಲ್ವ, ಅದಕ್ಕೋಸ್ಕರ. ಸೊ ಅಷ್ಟು ನೀರೆಲ್ಲ ಡ್ರೈ ಆದಮೇಲೆ ನಾನು ಇದಕ್ಕೆ ಈಗ ಅರಿಶಿನ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ಒಂದು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋತೀನಿ, ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಯಾವುದೇ ಒಂದು ಮಾಂಸದ ಅಡುಗೆ ಆದರೂ ಕೂಡ ನಾನು ಮೊದಲೇ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡೇ ಮಾಡ್ತೀನಿ. ಅರಿಶಿನ ಮ್ಯಾಂಡೇಟರಿ, ಯಾಕಂದರೆ ಅದರಲ್ಲಿರೋ ಎಲ್ಲ ಬ್ಯಾಕ್ಟೀರಿಯಾಗಳು ಅದರಲ್ಲಿ ನಾಶ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಅಷ್ಟೇ. ಸೊ ನೋಡಿ ಈ ಥರ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಚಿಕನನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ವಾಂಟಿಟಿಯಲ್ಲಿ ಚಿಕನನ್ನು ತೊಗೊಂಡಿದ್ದೀನಿ. ನೀವು ಯಾವ ಥರ ಯೂಸ್ ಮಾಡ್ತೀರಾ, ಎಷ್ಟು ಕ್ವಾಂಟಿಟಿ ತೊಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ನೋಡಿ ಈಗ ಅರಿಶಿನ ಉಪ್ಪಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಆಲ್ಮೋಸ್ಟ್ ನೀರೆಲ್ಲ ಬಿಟ್ಕೊಂಡು ಅದಿನ್ನೂ ಕೂಡ ಚೆನ್ನಾಗಿ ಡ್ರೈ ಆಗಿ ಫ್ರೈ ಆಗ್ತಾಯಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಸೊ ಈಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲ ಏನಿತ್ತು ಅದನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಆ ಯೆಲ್ಲೋ ಕಲರು ಮತ್ತು ಉಪ್ಪು ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಮಸ್ಟ್ ಆ್ಯಂಡ್ should fry ಮಾಡಬೇಕು. ನೀರೆಲ್ಲ ಡ್ರೈ ಆದಮೇಲೆ ಈ ಮಸಾಲೆನ ಸೇರಿಸ್ಕೊಳ್ಬೇಕು. ಸೊ ನೋಡಿ, ಮಸಾಲೆ ಎಲ್ಲ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ತಿರುಗಿಸ್ಕೋಬೇಕು. ಯಾಕಂದರೆ ಮಸಾಲೆಯಲ್ಲಿ ಯಾವುದನ್ನು ಹುರಿದು ಹಾಕಿಲ್ಲ, ಎಲ್ಲ ಹಸಿದೆ. ಸೊ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗ್ಬೇಕಲ್ವಾ, ಹಾಗಾಗಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡರಿಂದ ಐದು ನಿಮಿಷ ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಈಗ ನೀಟಾಗಿ ಆಗಿದೆ. ಈಗ ನಾನು ಅದಕ್ಕೆ ಎಷ್ಟು ಸಾಂಬಾರಿಗೆ ತಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಈಗ ನನಗೆ ಈ ಹದಕ್ಕೆ ಬೇಕಿತ್ತು, ನಾನೀಗ ಕುದಿಸ್ಕೊಂಡೀಗಾಗಿದೆ. ಸೊ ನೋಡಿ, ಕುದೀತಾ ಇದೆ ಕೂಡ. ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಿಮ್ಗೆ ಹೇಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸಾಂಬಾರು ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಚಪಾತಿಗೆ, ಮುದ್ದೆಗೆ, ದೋಸೆಗೆ, ರೈಸ್ಗೆ ಎಲ್ಲ ತಿನ್ಬೋದು. ಏನು ಕಲರಾಗಿ ಕಾಣಿಸ್ತಾ ಇದೆ ನೋಡಿ, ನೀವೇ ನೋಡ್ಬೋದು. ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಸಿಂಪಲ್, ಇನ್ನೇನೂ ಇಲ್ಲ. ಉಪ್ಪನ್ನ ಬೇಕಿದ್ದರೆ ಇವಾಗ ಸಪ್ಪೆ ಇದ್ದರೆ ನೋಡಿ ಸೇರಿಸ್ಕೊಳ್ಳಿ. ನಾನು ಮೊದಲೇ ಸೇರಿಸಿರೋದ್ರಿಂದ ಈಗ ಉಪ್ಪನ್ನು ಹಾಕ್ಕೊಳ್ತಾ ಇಲ್ಲ. ಸೊ ನಾನೀಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಅಂತೂ ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಜ್ಯೂಸಿಯಾಗಿ ಬಂದಿದೆ. ಊಟ ಮಾಡಿದ್ಮೇಲಂತೂ ಅದ್ಧೂರಿಯಾಗಿತ್ತು. ಎಸ್, ಈ ಚಿಕನ್ಗೆ ನಾನೀಗ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಸ್ವಲ್ಪ ಕೊತ್ತರಿ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗ್ ಕೊಡ್ತಾಯಿದ್ದೀನಿ. ಸೊ ಫೈನಲ್ ಫಿನಿಶಿಂಗ್ ಅಲ್ಲೇ ಆಗೋದು. ಸೊ ಹೀಗಿತ್ತು ಚಿಕನ್ ಸಾಂಬಾರು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Thank you.